बंधू येईल माहेरी न्यायला, बंधू येईल माहेरी न्यायला, गौरी गणपतीच्या सणाला. गाडी घुंगराची येईल न्यायला, गाडी घुंगराची येईल न्यायला, गौरी गणपतीच्या सणाला. सण वर्षाचा हा गौरी गणपती, इथं येईल आनंदाला भरती. साडी चोळी नवी हो, साडी चोळी नवी नेसून मिरवायला, गौरी गणपतीच्या सणाला. बंधू येईल माहेरी न्यायला, गौरी गणपतीच्या सणाला.
ಆರತಿಯ ಬೆತ್ತಿರೆ ಕುಂಕುಮ ಹಚ್ಚಿ ಮಾಲೆ ಹಾಕಿರಿ.
ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರಿ.
ಆರತಿ ದೇವಿಗೆ ಆದಿತ್ಯ ಬೆತ್ತಿರಿ, ಅರ್ಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರಿ.
ಭಾಗ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಭಾಗ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ.
ಭಾಗ್ಯಲಕ್ಷ್ಮಿ ನೀವು ಹಚ್ಚಿರಿ, ಭಾಗ್ಯಲಕ್ಷ್ಮಿ ನೀವು ದೀಪ ಹಚ್ಚಿರಿ. ಗಣಪ ನೀವು
ಕನಕಲಕ್ಷ್ಮಿಗೆ ನೀವು ಅಯ್ಯ ಮಾಡಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತೋರ್ಸಿರೆ.
घंटी समजेच्या माग
ಮುಂದಿನ ಗಂಟೆ
ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ.
घंटी घंटी या समोर. सगळा मान तुम्हाला. ए रे इकडं. ये.
ಬಲದ ಕಾಲು ಮುಂದೆ ಇಟ್ಟು ಹಸಿರು ದಾಟಿ ಭಾಗ್ಯ ತಾಯಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ. ಹಾಲು ತುಪ್ಪ ಹೊಳೆ ಹರಸಿ ಹರಸಿ ಸುಖವ ತಾರಮ್ಮ. ಧನಧಾನ್ಯವ ಕೊಟ್ಟು ಸಂತಾನ ಕೊರಳಿಸಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ.
ಕಪೂರ ಅನಳಾಗ ಆರತಿ ಅನಳಾಗ.
ಅಯ್ಯೋ.
ಸೋಮಲಿಂಗನ ಮಡದಿ ಶರಣಿದ ನಮ್ಮ ತಾಯಿ, ಸೋಮಲಿಂಗನ ಮಡದಿ ಶರಣಿದ ನಮ್ಮ ತಾಯಿ, ಆರುತಿ ಬೆಳಗನು ಬಾ ದಾನಮ್ಮ ತಾಯಿ, ಆರುತಿ ಬೆಳಗನು ಬಾ. ನಿತ್ಯ ನಿತ್ಯದ ಪೂಜೆ, ನಿತ್ಯ ಮೂರು ಹೊತ್ತಿನ ಪೂಜೆ, ನಿತ್ಯ ನಿತ್ಯದ ಪೂಜೆ, ನಿತ್ಯ ಮೂರು ಹೊತ್ತಿನ ಪೂಜೆ, ಮುಗಿನಲ್ಲಿ ಮೂಗುತಿ ಮೂರು ಲೋಕಕ್ಕೆ ಬೆಳಕ, ಮುಗಿನಲ್ಲಿ ಮೂಗುತಿ ಮೂರು ಲೋಕಕ್ಕೆ ಬೆಳಕ, ಆರುತಿ ಬೆಳಗನು ಬಾ ದಾನಮ್ಮ ತಾಯಿ, ಆರುತಿ ಬೆಳಗನು ಬಾ. ಹಸರ ಸಿರಿಯ ಉಟ್ಟು ಜರದ ಕುಬಸ ತೊಟ್ಟು, ಹಸರ ಸಿರಿಯ ಉಟ್ಟು ಜರದ ಕುಬಸ ತೊಟ್ಟು, ಮಾಲಿಗುವಿನ ದಂಡಿ ಒಪ್ಪುವೆ ದಾನಮ್ಮಗೆ, ಮಾಲಿಗುವಿನ ದಂಡಿ ಒಪ್ಪುವೆ ದಾನಮ್ಮ. ಹರಿಯಾಗ ಹಸಗುಸ ಮದನಕ ಕೊಡಗುಸ, ಹರಿಯಾಗ ಹಸಗುಸ ಮದನಕ ಕೊಡಗುಸ, ಮರುವ ಚಂಜಿಗಿ ಮೋಪಿನ ದಾನಮ್ಮ ತಾಯಿ, ಮರುವ ಚಂಜಿಗಿ ಮೋಪಿನ ದಾನಮ್ಮ ತಾಯಿ, ಆರುತಿ ಬೆಳಗನು ಬಾ ದಾನಮ್ಮ ತಾಯಿ, ಆರುತಿ ಬೆಳಗನು ಬಾ.
ಅಲಂಕಾರ ಮಾಡಿ ಚಂದನ ಗುರು ಕರ್ಪೂರ ಸಿದ್ಧ ಮಾಡಿ ಕಲಶ ಕನ್ನಡಿ ಇಟ್ಟು ಸ್ವಾಗತಿಸುತ್ತಾ ಮಹಾಲಕ್ಷ್ಮೀ ದೇವಿಯ ಪೂಜಿಸುವಾರ. ವಾರದಲ್ಲಿ ಶುಭವಾರ ಶುಕ್ರವಾರ, ಮಂಗಲೆಯರ ಸಂಭ್ರಮದ ಶುಕ್ರವಾರ.
काय घेताव?
धन दौलत सौभाग्यवती सुख शांती समाधान.
मुलं बाळ गुरं ढोरं सगळं पाहिजे.
मुलं बाळा नातवंड पोरं.
सुख शांती समाधान.
सगळं पाहिजे. हम्म. घ्या.
इथं जमतील लाडक्या मैत्रिणी, फेर धरतील भोवती साऱ्या जणी.
मला विनवणी करतील नाचायला, मला विनवणी करतील नाचायला गौरी गणपतीच्या सणाला. बंधू येईल माहेरी न्यायला गौरी गणपतीच्या सणाला.